ಅತ್ಯಾಚಾರ ಕೇಸ್ನಲ್ಲಿ ಕಿಲಾಡಿ ನಟ ಮಡೆನೂರು ಮನು ಬಂಧನ ಆಗಿದೆ. ಪೊಲೀಸರಿಂದ ಈ ಬಗ್ಗೆ ತನಿಖೆಯನ್ನು ಚುರುಕುಗೊಳಿಸಲಾಗಿದೆ. ಆಡಿಯೋ ವಿಡಿಯೋ ಖಾತರಿಗೆ ಎಫ್ಎಸ್ಎಲ್ ಮೊರೆ ಹೋಗಿದ್ದಾರೆ ಪೊಲೀಸರು. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲವು ಆಡಿಯೋ ಹಾಗೂ ವಿಡಿಯೋಗಳು ಸಿಕ್ಕಿದ್ದಾವೆ. ಅವುಗಳನ್ನ ಎಫ್ಎಸ್ಎಲ್ಗೆ ಕಳಿಸಲಾಗಿದೆ. ನಟನ ಹಾಗೂ ಸಂತ್ರಸ್ತೆಯ ಮೊಬೈಲ್ ಅನ್ನ ಸೀಸ್ ಮಾಡಿದ್ದಾರೆ ಪೊಲೀಸರು. ಸೀಸ್ ಮಾಡಿ ಎಫ್ಎಸ್ಎಲ್ಗೆ ರವಾನೆ ಮಾಡಿದ್ದಾರೆ. ನಿಜಾಂಶ ಏನು ಅನ್ನೋ ಪತ್ತೆಗೆ ಎಪಿ ನಗರ ಪೊಲೀಸರು ಸಜ್ಜಾಗಿದ್ದಾರೆ. ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಹತ್ತಕ್ಕೂ ಹೆಚ್ಚು ಆಡಿಯೋ ಹಾಗೂ ವಿಡಿಯೋಗಳು ಸಿಕ್ಕಿದಾವೆ. ಸೊ ಅವುಗಳನ್ನ ಎಫ್ ಎಸ್ ಎಲ್ಗೆ ರವಾನೆ ಮಾಡಲಾಗಿದ್ದು ಅದರ ರಿಪೋರ್ಟ್ಗಾಗಿ ವೇಟ್ ಮಾಡ್ತಾ ಇದ್ದಾರೆ ಪೊಲೀಸರು. ಮನು ಹಾಗೂ ಸಂತ್ರಸ್ತೆಯ ನಡುವಿನ ಸಂಭಾಷಣೆಯ ಆಡಿಯೋ ಎಫ್ ಎಸ್ ಎಲ್ ವರದಿಯಿಂದ ಮತ್ತಷ್ಟು ಸಾಕ್ಷ್ಯಗಳು ಹೊರಬೀಳುವಂತಹ ನಿರೀಕ್ಷೆ ಇದೆ. ಸಾಕಷ್ಟು ಗೊಂದಲಕಾರಿಯಾಗಿದೆ ಈ ಪ್ರಕರಣ. ಮನು ಹಾಗೂ ಸಂತ್ರಸ್ತೆ ನೀಡ್ತಾ ಇರುವಂತಹ ಹೇಳಿಕೆಗಳು ಅನೇಕ ಸಂದರ್ಭಗಳಲ್ಲಿ ವ್ಯತಿರಿಕ್ತ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಪ್ರಕರಣದ ಸತ್ಯಾಂಶ ಏನು ಅನ್ನೋದನ್ನ ಕಂಡು ಹಿಡಿಯೋದು ಪೊಲೀಸರಿಗೆ ಸಾಕಷ್ಟು ಸವಾಲಾಗಿದೆ. ಈ ಹಿನ್ನೆಲೆಯಲ್ಲಿ ಈಗ ಎಫ್ ಎಸ್ ಎಲ್ಗೆ ಮೊರೆ ಹೋಗಿದ್ದಾರೆ. ಇಬ್ಬರ ಮೊಬೈಲ್ ಅನ್ನು ಕೂಡ ಸೀಸ್ ಮಾಡಿ ಎಫ್ ಎಸ್ ಎಲ್ಗೆ ರವಾನೆ ಮಾಡಲಾಗಿದೆ. ನಮ್ಮ ಪ್ರತಿನಿಧಿ ಶರತ್ ಇದೀಗ ನಮ್ಮ ಜೊತೆಗೆ ಜಾಯಿನ್ ಆಗ್ತಾ ಇದ್ದಾರೆ. ಶರತ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲವು ಆಡಿಯೋ ಹಾಗೂ ವಿಡಿಯೋಗಳು ಕೂಡ ಸಿಕ್ಕಿದಾವೆ ಅನ್ನುವಂಥದ್ದು, ಇದರಿಂದ ಒಂದಷ್ಟು ಸತ್ಯಾಂಶ ಏನು ಅನ್ನೋದು ಘಟನೆಗೆ ಸಂಬಂಧಪಟ್ಟಂತೆ ಮಾಹಿತಿಗಳು ಸಿಗಬಹುದು ಅನ್ನುವಂಥ ನಿರೀಕ್ಷೆಯಲ್ಲಿ ಪೊಲೀಸರು ಕೂಡ ಇದ್ದಾರೆ. ಏನೆಲ್ಲ ಅಪ್ಡೇಟ್ ಇದೆ?
ಮಧುಕರ್, ನಟ ಮಡೆನೂರು ಮನು ವಿರುದ್ಧ ದಾಖಲಾದಂತಹ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಆತನನ್ನ ಬಂಧನ ಮಾಡಿ ಎಪಿ ನಗರ ಪೊಲೀಸರು ಐದು ದಿನಗಳ ಕಾಲ ಕಸ್ಟಡಿಗೆ ಪಡೆದುಕೊಂಡು ವಿಚಾರಣೆಯನ್ನು ನಡೆಸುತ್ತಿದ್ದಾರೆ. ನಾಳೆಯ ದಿನ ಆತನ ಕಸ್ಟಡಿಯೂ ಕೂಡ ಮುಗಿಯೋದರಲ್ಲಿದೆ. ಅದರ ನಿಟ್ಟಿನಲ್ಲಿ ಸಂಪೂರ್ಣವಾದಂತಹ ತನಿಖೆಯನ್ನು ನಡೆಸುವಂತಹ ಕೆಲಸವನ್ನ ಎಪಿ ನಗರ ಪೊಲೀಸರು ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ಆರೋಪಿಯ ಹೇಳಿಕೆಯನ್ನು ದಾಖಲು ಮಾಡಬೇಕು, ಜೊತೆಗೆ ಸ್ಥಳ ಮಹಾಜರಣ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಸ್ಥಳ ಮಹಾಜರಣ ನಡೆಸಿದ್ದಾರೆ. ಇನ್ನು ಈ ಸಂತ್ರಸ್ತೆಯ ಹೇಳಿಕೆಯನ್ನು ಕೂಡ ದಾಖಲು ಮಾಡಿಕೊಂಡು ಕೆಲವೊಂದಿಷ್ಟು ತನಿಖೆಯನ್ನು ನಡೆಸುವಂತಹ ಕೆಲಸವನ್ನು ಮಾಡ್ತಿದ್ದಾರೆ. ಆದರೆ ಈ ಪ್ರಕರಣದಲ್ಲಿ ಪೊಲೀಸರಿಗೆ ಸಂಪೂರ್ಣವಾಗಿ ಗೊಂದಲ ಉಂಟಾಗಿರುವಂತಹ ಕಾರಣ ಇಬ್ಬರ ಹೇಳಿಕೆಗಳು ಕೂಡ ವ್ಯತಿರಿಕ್ತವಾಗಿ ಕಂಡು ಬರ್ತಾ ಇರುವಂಥದ್ದು. ಏನು ಸಂಪೂರ್ಣವಾಗಿ ಮನು ಏನು ಹೇಳ್ತಿದ್ದಾನೆ ಅಂತ ಹೇಳಿದ್ರೆ, ನಾನು ಸಿನಿಮಾ ಪ್ರಮೋಷನಲ್ಲಿ ಬ್ಯುಸಿ ಇದ್ದೆ, ಆ ಕಾರಣದಿಂದಾಗಿ ನಾನು ಯಾವುದೇ ರೀತಿಯಾದಂಥ ಕೆಲಸವನ್ನ ಮಾಡಿಲ್ಲ ಎನ್ನುವಂಥದ್ದು. ಇನ್ನು ಎಫ್ ಎಸ್ ಎಲ್ಗೆ ಮನು ಹಾಗೆ ಸಂತ್ರಸ್ತೆಯ ಎರಡೆರಡು ಮೊಬೈಲ್ಗಳು, ಒಟ್ಟು ನಾಲ್ಕು ಮೊಬೈಲ್ಗಳನ್ನು ರವಾನೆಯನ್ನು ಮಾಡುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಜೊತೆಗೆ ಮೂವತ್ತೊಂದು ತಿಂಗಳ ಕಳೆದ ನವೆಂಬರ್ ಏನು ಎರಡ್ ಸಾವಿರದ ಇಪ್ಪತ್ತೆರಡನೇ ತ ಎರಡ್ ಸಾವಿರದ ಇಪ್ಪತ್ತೆರಡರ ನವೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಕೃತ್ಯ ನಡೀತು ಅಂತ ಹೇಳಿ ಏನು ಸಂತ್ರಸ್ತೆ ಆರೋಪವನ್ನು ಮಾಡಿದ್ದಾರೆ. ಅಂದಿನಿಂದ ಇಂದಿನ ತನಕ ಒಟ್ಟು ಮೂವತ್ತೊಂದು ತಿಂಗಳ ವಾಟ್ಸಾಪ್ ಚಾಟ್ಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ಕೂಡ ಈಗಾಗಲೇ ಪೊಲೀಸರು ಕಲೆ ಹಾಕಿದ್ದಾರೆ. ಇನ್ನು ಪ್ರಕರಣ ದಾಖಲಾದ ನಂತರ ಹಲವು ಆಡಿಯೋಗಳು, ಇಬ್ಬರ ನಡುವಿನ ಸಂಭಾಷಣೆ ಆಗಿರ್ಬೋದು, ಜೊತೆಗೆ ಆ ಸಂಧಾನಕ್ಕೆ ನಿಂತವರ ಮಧ್ಯೆ ನಡೆದಂತಹ ಸಂಭಾಷಣೆಗಳಾಗಿರ್ಬೋದು, ಹಲವು ಆಡಿಯೋಗಳು ಹೊರಬರೋದಕ್ಕೆ ಶುರುವಾದವು. ಇನ್ನು ಸಂತ್ರಸ್ತೆಯನ್ನ ವಿಚಾರಣೆಗೆ ಕಳಿಸಿದಂತಹ ಸಂದರ್ಭದಲ್ಲೂ ಕೂಡ ಹಲವು ಆಡಿಯೋಗಳನ್ನ ಸಾಕ್ಷ್ಯ ರೂಪದಲ್ಲಿ ಸಂತ್ರಸ್ತೆ ಪೊಲೀಸರಿಗೆ ನೀಡಿರುವಂಥದ್ದು. ಅವೆಲ್ಲವನ್ನೂ ಕೂಡ ಕ್ರೋಢೀಕರಣ ಮಾಡಿ ಸುಮಾರು ಹತ್ತಕ್ಕೂ ಹೆಚ್ಚು ಆಡಿಯೋ ವಿಡಿಯೋಗಳಿಂದ ಮನು ಮಾತನಾಡಿರುವಂತಹ ವಿಡಿಯೋಗಳಾಗಿರ್ಬೋದು, ಎಲ್ಲವನ್ನೂ ಕೂಡ ಎಫ್ ಎಸ್ ಎಲ್ಗೆ ರವಾನೆಯನ್ನ ಮಾಡಿದ್ದಾರೆ. ಈ ಹಿಂದೆ ಈ ಪ್ರಕರಣಕ್ಕೂ ಮುನ್ನ ಅಥವಾ ಪ್ರಕರಣ ದಾಖಲಾಗೋದಕ್ಕೂ ಮುನ್ನ ಇವರಿಬ್ಬರ ನಡುವೆ ಯಾವ ರೀತಿಯಾದಂತಹ ಸಂಭಾಷಣೆಗಳು ನಡೆದಿತ್ತು ಎನ್ನುವ ಆಧಾರದ ಮೇಲೆ ಪೊಲೀಸರ ತನಿಖೆಗೆ ಸಹಕಾರಿಯಾಗುವಂತಹ ಸಾಧ್ಯತೆ ಇದೆ. ಇವರಿಬ್ಬರ ನಡುವೆ ಯಾವ ರೀತಿಯಾದಂತಹ ಸಂಬಂಧಗಳಿತ್ತು, ಆ ಮನು ಮಾತನಾಡಿರುವಂತಹ ಕೆಲವೊಂದು ಆಡಿಯೋಗಳಲ್ಲೂ ಕೂಡ ಗಂಡ ಹೆಂಡತಿ ಅನ್ನುವಂಥ ಒಂದು ರೀತಿಯಲ್ಲೇ ಕೂಡ ಆಕೆಯನ್ನು ನಾನು ಚೆನ್ನಾಗಿ ನೋಡ್ಕೊಳ್ತೇನೆ ಅನ್ನೋ ಒಂದು ರೀತಿಯಲ್ಲಿ ಮಾತನಾಡಿರುವಂತಹ ಆಡಿಯೋಗಳಿದ್ದಾವೆ. ಅದು ಮನು ಮಾತನಾಡಿದ್ದಾನೆ ಎನ್ನುವಂತ ಹೇಳಲಾಗ್ತದೆ. ಅದರ ನಿಜಾಂಶವನ್ನ ಪತ್ತೆ ಮಾಡೋದಕ್ಕೆ ಪೊಲೀಸರು ಮುಂದಾಗಿರುವಂಥದ್ದು. ಯಾವ ರೀತಿಯಾಗಿ ಇವರಿಬ್ಬರ ಮಧ್ಯೆ ಸಂಭಾಷಣೆಗಳು ನಡೆದಿದೆ, ಜೊತೆಗೆ ಇನ್ನಿತರ ಜೊತೆಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಯಾವ ರೀತಿಯಾದಂತಹ ಸಂಭಾಷಣೆಗಳು ನಡೆದಿದೆ ಅನ್ನುವಂಥ ನಿಟ್ಟಿನಲ್ಲಿ ಅವೆಲ್ಲವನ್ನೂ ಕೂಡ ಎಫ್ ಎಸ್ ಎಲ್ಗೆ ರವಾನೆಯನ್ನ ಮಾಡಿದ್ದಾರೆ. ಆ ಹತ್ತು ಆಡಿಯೋ ವಿಡಿಯೋಗಳಿಗೆ ಸಂಬಂಧಪಟ್ಟಂತಹ ರಿಪೋರ್ಟ್ ಬಂದ ಬಳಿಕ ಅವರಿಬ್ಬರ ನಡುವಿನ ಸಂಪೂರ್ಣವಂತಹ ಕೂಲಂಕುಷ ತನಿಖೆಯನ್ನ ಪೊಲೀಸರು ಮಾಡೋದಕ್ಕೆ ಮುಂದಾಗ್ತಾರೆ. ಸದ್ಯ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸ್ಥಳ ಮಹಾಜರನ್ನು ನಡೆಸಿದ್ದಾರೆ, ವಾಟ್ಸ್ಆಪ್ ಚಾಟ್ಗಳನ್ನು ತೆಗೆದುಕೊಂಡಿದ್ದಾರೆ, ಇನ್ನಿತರ ಸಾಕ್ಷಿಗಳನ್ನು ಕಲೆ ಹಾಕುವಂತಹ ಕೆಲಸವನ್ನು ಮಾಡಿದ್ದಾರೆ. ಶಿವಮೊಗ್ಗದಲ್ಲೂ ಕೂಡ ಕೆಲವೊಂದಿಷ್ಟು ಸಾಕ್ಷಿಗಳನ್ನು ಕಲೆ ಹಾಕುವಂತಹ ಕೆಲಸವನ್ನು ಮಾಡಿದ್ದಾರೆ. ಇದಾದ ನಂತರ ಆ ಪೊಲೀಸ್ ಕಸ್ಟಡಿಯನ್ನು ಮುಗಿಸ್ ಮುಗಿದೋದಕ್ಕಿಂತ ಮುಂಚೆ ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಸಾಕ್ಷಿಗಳನ್ನು ಪೊಲೀಸರು ಕಲೆ ಹಾಕ್ತಾರೆ. ತದನಂತರ ಈಗಾಗಲೇ ಇಬ್ಬರ ಹೇಳಿಕೆಯನ್ನು ಕೂಡ ದಾಖಲು ಮಾಡಿಕೊಳ್ಳಲಾಗಿದೆ. ಈ ಹೇಳಿಕೆಯ ಆಧಾರದ ಮೇಲೆ ಆ ಆಡಿಯೋ ಏನಿದ್ದಾವೆ, ಎಫ್ ಎಸ್ ಎಲ್ ರಿಪೋರ್ಟ್ ಬಂದ ನಂತರ ಆಡಿಯೋದಲ್ಲಿ ಯಾವ ರೀತಿಯಾಗಿ ಮಾತನಾಡಿದ್ದಾರೆ ಎರಡನ್ನೂ ಕೂಡ ತಾಳೆ ಹಾಕುವಂತಹ ಕೆಲಸವನ್ನು ಮಾಡ್ತಾರೆ. ಜೊತೆಗೆ ಈ ಪ್ರಕರಣದಲ್ಲಿ ಯಾವ ರೀತಿಯಾದಂತಹ ಹುರುಳಿದೆ ಅನ್ನೋದನ್ನ ತನಿಖೆ ಮಾಡುವಂತಹ ಕೆಲಸವನ್ನು ಪೊಲೀಸರು ಮಾಡ್ತಾರೆ. ಮಧುಕರ್.
Okay, thank you Sharath ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.